ರಕ್ತದಾನಕ್ಕೆ ಮಿಗಿಲಾದದ್ದು ಯಾವುದೂ ಇಲ್ಲ, ರಕ್ತದಾನವೇ ಶ್ರೇಷ್ಠವಾದ ದಾನ ಎಂದು Madikeri ರಕ್ತನಿಧಿ ಕೇಂದ್ರದ ಡಾಕ್ಟರ್ ಲೇಖಾಶ್ರೀ ಹೇಳಿದರು. ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, Kodagu ರಕ್ತನಿಧಿ ಕೇಂದ್ರ Madikeri ಹಾಗೂ ನರಿಯಂದಡ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಚೆಯ್ಯಂಡಾಣೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ರಕ್ತದಾನ ಶಿಬಿರದ ನೇತೃತ್ವ ವಹಿಸಿ ಮಾತನಾಡಿದ ಅವರು, ರಕ್ತಕ್ಕೆ ಮಾತ್ರ ಪರ್ಯಾಯ ಎಂಬುದಿಲ್ಲ, ಕೃತಕವಾಗಿ ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ. Madikeri ಯ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದ ಕೊರತೆ ಹೆಚ್ಚಿದ್ದು, ಒಬ್ಬ ವ್ಯಕ್ತಿಯು ರಕ್ತದಾನ ಮಾಡುವ ಮೂಲಕ ಮೂರು ಜೀವಗಳನ್ನು ಉಳಿಸಬಹುದು. ಆದ್ರಿಂದ ಪ್ರತಿಯೊಬ್ಬ ಅರ್ಹ ವ್ಯಕ್ತಿಯು ಸ್ವಯಂಪ್ರೇರಿತವಾಗಿ ರಕ್ತದಾನಕ್ಕೆ ಮುಂದಾಗಬೇಕೆಂದು ಕರೆ ನೀಡಿದರು.
ರಕ್ತದಾನ ತುಂಬ ಶ್ರೇಷ್ಠವಾದ ದಾನ. ಎಷ್ಟೇ ಮೆಡಿಕಲ್ ಫೀಲ್ಡ್ ಮುಂದುವರೆದ್ರೂ ಇವಾಗ ಬ್ಲಡ್ಗೆ ನಾವೇನು ರೀಪ್ಲೇಸ್ಮೆಂಟ್ ಕಂಡುಹಿಡ್ದಿಲ್ಲ ಇದುವರೆಗೂ. ಸೊ ಇವಾಗ ಮನುಷ್ಯನಿಗೆ ರಕ್ತ ಅವಶ್ಯಕತೆ ಇದೆ ಅಂದರೆ ಇನ್ನೊಬ್ಬರು ಮನುಷ್ಯಯಿಂದ ಡೊನೇಟ್ ಮಾಡದಿ ಮಾಡಿ ಮತ್ತೆ ಟ್ರಾನ್ಸ್ಫ್ಯೂಸ್ ಮಾಡಿದ್ರೇ ಅದು ಹೆಲ್ಪ್ಫುಲ್ ಆಗೋದು. ಹಾಗೆ ಇವಾಗ ಇಲ್ಲಿ ಬ್ಲಡ್ ಡೊನೇಷನ್ ನಮ್ಮ ಜಿಲ್ಲಾಸ್ಪತ್ರೆಗೆ ಬ್ಲಡ್ ಅವಶ್ಯಕತೆ ತುಂಬ ಇದೆ ಪೇಷಂಟ್ಸ್ಗೆ ಎಲ್ಲ. ಇಲ್ಲಿ ಒಬ್ಬರು ಬ್ಲಡ್ ಕೊಟ್ಟರೆ ಅದರಿಂದ ಮೂರು ಪೇಷಂಟ್ಸಿಗೆ ನಾವು ಲೈಫ್ ಕೊಡ್ಬೋದು. ಸೊ ಬ್ಲಡ್ ಡೊನೇಷನ್ನ ನಾವು ಎಂಕರೇಜ್ ಮಾಡಿ ಎಲ್ಲರೂ ಕೊಟ್ಟರೆ ತುಂಬ ಹೆಲ್ಪ್.
ನರಿಯಂದಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ಶಿಬಿರವನ್ನು ಉದ್ಘಾಟಿಸಿದರು. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರು ರಕ್ತದಾನ ಮಾಡಿದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ, ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಚೆಯ್ಯಂಡಾಣೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಅಂಚು ಗೌತಮಿ, ಎಲ್ಎಚ್ವಿ ವೇದಾವತಿ, ಸಿಎಚ್ಒಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಆಸ್ಪತ್ರೆ ಸಿಬ್ಬಂದಿಗಳು ಮತ್ತಿತರರು ಹಾಜರಿದ್ದರು.